ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಸ್ಯಾಟರ್ಡೇ ಐತಿ, ಸೊ ನಾವೆಲ್ಲ ಆಟ ಆಡ್ತಾ ಇದ್ದೇವಿ. ಸ್ಯಾಟರ್ಡೇ ಫಿಕ್ಸ್ ಎಲ್ಲರಿಗೂ ಆಟ ಆಡಿಸ್ತೇನೆ ನಾನು. ಸೊ ಅವ್ರಿಗೆ ಟ್ಯೂಷನ್ ಬರೀ ಅಭ್ಯಾಸ ಅಭ್ಯಾಸ ಅಂದ್ರೆ ನಿಮಗೂ ಬೋರ್ ಆಕೈತಿಲ್ಲ? ಆಗ್ತೈತಿಲ್ಲ? ಆಗ್ತೈತಿ. ಅದಕ್ಕೆ ಸಾಟರ್ಡೇ ಈಗ ನಾವು ಚೀಟಿ ಆಡಾತೇವಿ, ಅಂದ್ರೆ ಕಳ್ಳ ಪೊಲೀಸ್ ಆಡಾತೇವಿ. ಸೊ ಹೆಂಗೆ ಆಡೋದು, ಯಾರು ವಿನ್ ಆಗ್ತಾರೆ ಏನು ಅಂತ ನೋಡೋಣ ಬರ್ರಿ. ರಾಜ ಅಂತಂದ್ರೆ ಒಂದ್ ಸಾವಿರ ಬರ್ತೈತಿ, ರಾಣಿ ಅಂದ್ರೆ ಎಂಟ್ನೂರು, ಆಮೇಲೆ ಪೊಲೀಸ್ ಅಂದ್ರೆ ಎಷ್ಟು?
ಐನೂರು.
ಐದ್ನೂರು. ಸೊನ್ ಝೀರೋ ಕಳ ಅಂದ್ರ ಪೊಲೀಸ್ ಕಳ್ಳನ್ ಹುಡ್ಕೋತೈತಿ ಇರ್ತೈತಿ ಇದ್ರಾಗ. ಆಡೋನ್ ಬರ್ರಿ. ಓಕೆ, ನಾನು ತೋರ್ಲಿ ಫಸ್ಟ್. ಹಾ, ರಾಜ ಇದು ಯಾರದು? ಪೊಲೀಸ್ ಯಾರು? ಕಳ್ಳನ್ ಹುಡುಕ್ಬೇಕು, ಮುಡ್ಚಿಡ್ಕೋಬೇಕ. ಹೌದಾ?
ರಾಜ.
ರಾಜ ಸೊನ್ನೆ. ಹಾ, ನಿಂದ ಎಷ್ಟು? ನಿಂದೆಷ್ಟು?
ಜೀರೋ.
ಶ್ರಾವಣಿ ಎಷ್ಟು ನಿಂದು?
ಒಂದು ಸಾವಿರ.
ಅಪೂರ್ವ ಝೀರೋ.
ಸೊನ್ನೆ.
ಶ್ರೇಯಾ ನಿಂಗೆ ಐದ್ನೂರು ಬಂತು, ನನಗೆ ಎಂಟ್ನೂರು.
ಐದುನೂರು.
ಓಕೆ, ನೆಕ್ಸ್ಟ್ ನೀ ತೋರು. ಅಯ್ಯ, ಅಲ್ಲೇ ಬಿಡ್ತೀರ? ಹ್ಮ್
ಹಂಗೂ ಮತ್ತೆ ಅದ ಮತ್ತೆ.
ಪೊಲೀಸ್ ಪೊಲೀಸರು ರಾಜ ಕಳ್ಳನ್ ಹುಡುಕು. ಅಲ್ಲ, ರಾಣಿ ನಾನು.
ನಾನು ಕಳ್ಳ.
ಮತ್ತ ಅದ ಮತ್ತೆ ಇತ್ತಂದ್ರ ಅನ್ಬಾರ್ದು ಮತ್ತ, ಹಂಗಂದ್ರ ಅಟ್ಟ ಸರಿ ಆಗಂಗಿಲ್ಲ. ನಿಂದೆಷ್ಟು?
ನಂದು ಐದು.
ನಿಂದೆಷ್ಟು?
ಒಂದು ಸಾವಿರ.
ತೌಸಂಡ್. ನಿಂದು ಸೊನ್ನೆ.
ಒಂದು ಸಾವಿರ.
ನಿಂದು ಐದ್ನೂರು.
ಐದುನೂರು.
ನಂದು ಎಂಟ್ನೂರು. ಕೊಡ್ರಿಲ್ಲ ಒಂದ್ ನಿಮಿಷ, ನಾ ಎಲ್ಲ ಇದು ಮಾಡಾಕ್ತೀನಿ. ತೊಳೆ ಶ್ರೇಯ, ತೋರಿ. ಓಕೆ, ನಾನು ಪೊಲೀಸು, ಕಳ್ಳ ಎಲ್ಲ ಕ್ಲೋಸ್ ಮಾಡಿ ಇಟ್ಕೊಳ್ರಿ. ನಾ ಕಳ್ಳ ನೋಡ್ರಿ, ನಾ ಕಳ್ಳನ್ ಹುಡುಕಾತೀನಿ, ನಾ ಪೊಲೀಸ್ ಗೆದ್ದನ ಕಳ್ಳ ಯಾರಂತ ಗೆಸ್ ಮಾಡ್ತೀನಿ. ಹ್ಮ್ ಯಾರಾಗಿರ್ಬೋದು? ನೀನು ಅಲ್ಲ, ನೀನಾ?
ಅಲ್ಲಕ್ಕ. ನಾ.
ಓಕೆ, ನನಗ್ ಸೊನ್ನೆ ಬಂತು. ಓಕೆ, ನಿಂದೆಷ್ಟು?
ಎಂಟುನೂರಕ್ಕ.
ಎಂಟ್ನೂರು. ಅಪೂರ್ವ?
ಐದುನೂರು.
ಶ್ರೇಯ?
ಒಂದು ಸಾವಿರ.
ನನಗ ಸೊನ್ನೆ. ಕಡೆ. ಹ್ಮ್ ತೋರು. ನಾ ಮತ್ತು ನಾನ ಪೊಲೀಸ್ ಕಳ್ಳನ್ ಹುಡುಕ್ಬೇಕು. ಹ್ಮ್ ಎಲ್ಲ ಯಾರು ಕಳ್ಳ? ಯಾರು ಇರ್ಬೋದು? ಯಾರು ಇರ್ಬೋದು ಕಳ್ಳ? ಆಕಿ ಗೊತ್ತಿಲ್ಲ.
ನಂಗೆ ಬರ್ತೈತಕ್ಕ. ಯಾರ?
ಯಾರು ಇರ್ಬೋದು ಹೇಳೋಂಗಿಲ್ಲ. ಯಾರು ಇರ್ಬೋದು? ನಾನೇ ಹೇಳ್ತೀನಿ ತಗೋ. ನೀನೇ ಇರ್ಬೋದು. ಎಸ್, ಕರೆಕ್ಟ್. ನೋಡ್ರಿ, ನಾ ಕಳ್ಳನ್ ಹುಡುಕಿದೆ ನಾನು, ಅಂದ್ರೆ ನಂಗೆ ಯಾರು ಹೇಳ್ಕೊಟ್ಟಿಲ್ಲ, ನಾನ ಹುಡುಕಿದೆ. ನಿಂದ ಎಷ್ಟು? ನಂದು ನಿಂದ ಎಷ್ಟಪ್ಪಿ? ಸೊನ್ನೆ. ಅಪೂರ್ವ
ನಂಗೆ ಐದು ಎಂಟುನೂರು.
ಎಂಟ್ನೂರು. ನಿಂದು ತೌಸಂಡ್.
ತೌಸಂಡ್.
Five hundred. Okay, ನಂದೈತಿ. ಅವರು ಸಣ್ಣ ಅವರು ಸಣ್ಣವರಿದ್ದಾರೆ, ಸೊ ಅವರಿಗೂ ಆಡಿಸ್ಬೇಕು. ಅವ್ರಿಗೆ ಬೇರೆ Game ಆಡಿಸ್ತೇನೆ. ಹೇಳತ್ತೇನೆ ಅವ್ರಿಗೆ. ಹಿಂಗೆ ತೂರ್ಬೇಕು, ಹಿಂಗೆ ತೂರಿದ್ರೆ ಗೊತ್ತಾಗೋದಿಲ್ಲ. ಪೊಲೀಸ್ ಯಾರು? ಕಳ್ಳ ನೋಡ್ಕೊ.
ನನ್ನ ಮಗಳ.
ಆ ಹೌದಾ ನೀನ?
ಇಲ್ಲಕ್ಕ, ನಾ ರಾಣಿ ಇದೇನಿ.
ರಾಣಿ. ಶ್ರೇಯಾ ನಿಂದ ಎಂಟ್ನೂರ.
ಹಾಂ,
ಅಪೂರ್ವ, ಶ್ರೇಯಾ,
ಐದ್ನೂರು.
ನಂದು ಒಂದು ಸಾವಿರ.
ಎಲ್ಲ ಗೆಲ್ತೇನೆ.
ಏ ಇಲ್ಪ, ನೋಡು ಯಾರು ಗೆಲ್ತಾರಂತ. ಹಿಂಗ್ ಮೇಲ್ ತೂರ್ಬೇಕು. ಆ ನಾನಾ ಪೊಲೀಸ್.
ಪೊಲೀಸ್ ಪೊಲೀಸ್ ಕೋನೆ.
ಕಳ್ಳ ಕಳ್ಳ ಯಾರಿರ್ಬೋದು? ನೀನು.
ನಾ ರಾಜ ಅದೇನಕ್ಕ,
ಅಕ್ಕ ಔಟ.
ಏನ ನೀನ?
ಅಕ್ಕ ಇವ್ರು ಇಬ್ಬರದಾಗ ಹುಡುಕ್ಬೇಕಕ್ಕ.
ಅಕ್ಕ ಅಕ್ಕ ಔಟ.
ನಾ ಮುಗಿತ್ಲಾ, ಔಟ್ ಆಗೇನ.
ಅಕ್ಕ ಔಟ. ಐದ್ನೂರಕ್ಕ, ಐದ್ನೂರಕ್ಕ.
ಶ್ರಾವಣಿ ಎಷ್ಟು? ನಾನು ಇನ್ನ ಅನ್ಕೊಂಡಿದ್ದೆ ಆ ಹೆಂಗಾರ ಅಂತ ಅವಳು ಹುಡುಕಿದೆ, ಅವಳು ಗೆಸ್ ಮಾಡಿದೆ.
ಒಂದ್ ಸಾವಿರ, ಒಂದ್ ಸಾವಿರ.
ಅಪೂರ್ವ, ಶ್ರೇಯಾ,
ಎಂಟ್ನೂರು.
ನಂದು ಸೊನ್ನೆ. ಓಕೆ, ಈಗ ಸಾಕು, ಕೌಂಟ್ ಮಾಡೋನು ಯಾರು ಗೆಲ್ತಾರ ಅಂತಂದು. ನನ್ ನಿಂದ ಶ್ರಾವಣಿದು ಒಂದ್ ಸಾವಿರ, ಎರಡು ಸಾವಿರ, ಸಾವಿರ, ಎಂಟ್ನೂರ ಎರಡ, ಆಮೇಲೆ ಐದ್ನೂರ ಒಂದು, ಇಷ್ಟನಾ?
ಐದು ಸಾವಿರ.
ಹಾಂ, ಓಕೆ, ಐದ್ನೂರು. ಸೊನ್ನೆ ಸೊನ್ನೆ ಆರು ಐದು, ಎಂಟು ಸಾವಿರದ ಆರುನೂರು. ಅಪೂರ್ವ ಒಂದು
ಒಂದ್ ಸಾವಿರ
ಒಂದು ಸಾವಿರ ಮತ್ತು
ಎಂಟ್ನೂರು ಐದು.
ಅಷ್ಟ ಎರಡು ಸಾವಿರದ. ಮೇ ಬಿ ನಂಗೆ I think ನೀನ ಗೆಲ್ಬೋದು. ಶ್ರೇಯಾ ಅಂದ್ರೆ ಶ್ರೇಯಾನ ಗೆಲ್ಬೋದು ನಂಗೆ ಅನ್ಸಿದ ಮಟ್ಟಿಗೆ. ಎರಡು ಸಾವಿರ ಮತ್ತು
ಒಂದ್ ಸಾವಿರದ
ಐದು ಸಾ ಐದ್ನೂರು ಐದ್ನೂರು ಸಾವಿರ ಅಲ್ಲಲ್ಲ, ಮೂ ಎರಡು ಸಾವಿರದನ ಸಾವಿರದ ಐದ್ನೂರು, ಐದ್ನೂರು ಮೂರು ಸಲ ಬಂದೈತಿ.
ಒಂದ್ ಸಾವಿರದ
ಸಾವಿರದ ಐದ್ನೂರು ಆಮೇಲೆ ಎಂಟುನೂರು, ಎಂಟು ಮೂರು ಎಂಟು ಐದು ಎರಡು ಮೂರು ನಾಲ್ಕು, ನಾಲ್ಕು ಸಾವಿರದ.
ಎಂಟ್ನೂರು.
ನೀನ ಗೆಲ್ತಿ, ನನಗೆ ಗೊತ್ತೈತಿ. ಒಂದ್ ಸಾವಿರ ಎಂಟು ಎಂಟು ಹದಿನಾರು, ಆರು
ಐದ್ನೂರು.
ಸೊನ್ನೆ ಆರು ಏಳು ಮೂರು ನಾಲ್ಕು ಮೂರು ಸಾವಿರದ ನೂರು. ಫಸ್ಟ್ is ನೋಡ್ರಿ ಇಲ್ಲಿ ಫಸ್ಟ್ ಯಾರು ಬಂದಾರ ಅಂತಂದ್ರ ಶ್ರಾವಣಿ ಬಂದಾಳು. ಆ ಸೆಕೆಂಡು ಶ್ರೇಯಾ ಬಂದಾಳು. ಥರ್ಡು ನಾನ್ ಬಂದೇನಿ. ಫೋರ್ತ್ ಈಕಿ ಅಪೂರ್ವ ಬಂದಾಳು. ಹಾ, ಚಲೋ ಇತ್ತು ಗೇಮ. ಫಸ್ಟ್ ಪ್ರೈಸ್ ಈಕಿ ಕೊಡ್ಬೇಕು, ಏನ್ ಕೊಡ್ಬೇಕ ಗೊತ್ತಿಲ್ಲ ನನಗ. ಫಸ್ಟ್ ಈಕಿ ಬಂದಾಳ. ಹಾ, ಓಕೆ, ಈಗ ನಾವು ಆಟ ಮುಗಿಸ್ತಾ ಇದ್ದೇವಿ. ಓಕೆ, ಬಾಯ್ ಎಲ್ಲರಿಗೂ.
ಬಾಯ್.
ಎಲ್ಲರೂ ಏನೊಂದು ಎಲ್ಲರೂ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಬಾಯ್ ಬಾಯ್ ಹೇಳ್ರಿ.
ಬಾಯ್.